ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ಇಂದಿನ ದಿವಸ ಎಲ್ಲರೂ ಕೂಡ ಚಂಪಾಷಷ್ಠಿಯನ್ನು ಆಚರಣೆ ಮಾಡ್ತಾ ಇದ್ದೀರಿ. ಹಾಗೇನೆ ನಾಳೆನೂ ಕೂಡ ತುಂಬಾ ವಿಶೇಷವಾದದ್ದು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ಪ್ರಾರಂಭವಾಗುವಂಥದ್ದು. ತುಂಬಾ ಅಂದ್ರೆ ತುಂಬಾನೇ ವಿಶೇಷವಾಗಿ ನಮಗೆ ಫಲ ಕೊಡುವಂತ ಒಂದು ಪೂಜೆ ಅಂತಂದ್ರೆ ಈ ಒಂದು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಾನು ಪೂಜೆ ವಿಧಾನ, ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಹಾಗೆ ಪೂಜಾ ಸಮಯವನ್ನು ಕೂಡ ತಿಳಿಸಿಕೊಟ್ಟಿದ್ದೇನೆ. ಇಂದು ನಾನು ಆ ಒಂದು ಪೂಜೆಯಲ್ಲಿ ಇರುವಂತಹ ಗೊಂದಲಗಳು, ಅದರ ಜೊತೆಯಲ್ಲಿ ವಿಸರ್ಜನೆ ಬಗ್ಗೆನೂ ಕೂಡ ನಾನು ಮಾಹಿತಿ ಕೊಡ್ತಾ ಹೋಗ್ತೇನೆ. ಹಾಗೆ ಅದಕ್ಕೂ ಮೊದಲು ನನ್ನ ವ್ಯೂವರ್ಸ್ ಒಬ್ರು ತುಂಬಾ ಪೂಜೆ ಮಾಡ್ತಾರೆ. ಅವರ ಇವತ್ ಇವತ್ತಿನ ದಿವಸ ಅವರ ಒಂದು ಹುಟ್ಟಿದ ಹಬ್ಬ ಆಗಿರ್ತದೆ. ಹಾಗಾಗಿ ಆ ಆಶಾ ಅಂತೇಳಿ ಅವರ ಹೆಸರು. ಆಶಾ, ನಿಮ್ಗೆ ಹುಟ್ಟು ಹಬ್ಬದ ಶುಭಾಶಯಗಳು. ಹಾಗೇನೆ ನೀವು ಒಂದು ಪುಟ್ಟ ಮಗುನ ಮನೇಲಿ ಇಟ್ಕೊಂಡು ನೀವು ನೋಡ್ಕೊಂಡು, ಹಾಗೇನೆ ಒಂದು ಪೂಜೆನೂ ಕೂಡ ತಪ್ಪಿಸ್ತಾನೆ ಎಲ್ಲ ಪೂಜೆನೂ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇರ್ತೀರಿ. ಖಂಡಿತ ನಿಮ್ಮ ನಂಬಿಕೆ ಭಕ್ತಿಗೆ ಆ ದೇವರು ಕೂಡ ನಿಮ್ಮ ಒಂದು ಸಂಕಲ್ಪ ಬೇಗನೆ ಈಡೇರಿಸ್ತಾನೆ. ಹಾಗೇನೆ ನಾನು ಕೂಡ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಕೇಳ್ತೇನೆ, ನಿಮ್ಮ ನಿಮ್ಗೆ ತುಂಬಾನೇ ಒಳ್ಳೇದಾಗ್ಲಿ, ನೀವು ಅನ್ಕೊಂಡಿರುವಂತ ಎಲ್ಲವೂ ಕೂಡ ಬೇಗನೆ ಸಿಗ್ಲಿ ಅಂತಾನೆ ಕೂಡ ನಾನು ಕೂಡ ದೇವರ ಹತ್ರ ಕೇಳ್ಕೊಳ್ತೇನೆ. ಸೊ ಇವತ್ತು ನಾನು ನಿಮಗೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಅಂತಂದ್ರೆ ಈಗ ಇಪ್ಪತ್ತೇಳನೇ ತಾರೀಕಿಂದ ಪ್ರಾರಂಭವಾಗುವಂಥದ್ದು. ಹಾಗೇನೆ ನಮಗೆ ನಾಲ್ಕು ವಾರಗಳು ಸಿಗ್ತಾ ಹೋಗುತ್ತದೆ. ಹಾಗೇನೆ ಈ ಒಂದು ಪೂಜೆಗೆ ಸಂಬಂಧಪಟ್ಟಂತೆ ಒಂದು ಸಮ ಗೊಂದಲಗಳು ಏನಪ್ಪಾ ಅಂತಂದ್ರೆ, ಪ್ರತಿ ವಾರವೂ ಕೂಡ ಕಾಯಿ ಒಡೆದು ಒಡೆದು ಪೂಜೆ ಮಾಡ್ಬೇಕಂತ ಕೇಳಿದ್ದೀರಿ. ಆ ಥರ ಏನಿರೋದಿಲ್ಲ. ಯಾಕಂದ್ರೆ ಕೆಲವೊಬ್ರು ಮನೇಲಿ ಏನಾಗುತ್ತೆ ಅಂದ್ರೆ ಒಬ್ರು ಇಬ್ರು ಇರ್ತಾರೆ, ಆ ಕಾಯನ್ನು ಒಡೆದು ಮತ್ತೆ ವೇಸ್ಟ್ ಆಗ್ಬಾರ್ದು ಅಂತ ಕೇಳ್ತಾ ಇರ್ತೀರಿ. ಸೊ ಹಾಗಾಗಿ ನಿಮ್ಮ ಒಂದು ಆಯ್ಕೆ ಆಗಿರ್ತದೆ. ಆದ್ರೆ ಮೊದಲೇ ವಾರದಲ್ಲಿ ಮಾತ್ರ ಕಾಯನ್ನು ಒಡೆದು ಪೂಜೆ ಮಾಡ್ಕೊಳ್ಳಿ. ನಂತರದ ದಿವಸದಲ್ಲಿ ನಿಮ್ಮ ಒಂದು ಆಯ್ಕೆ ಆಗಿರ್ತದೆ. ವಾರ ವಾರನೂ ಒಡೆದ್ರೆ ತುಂಬಾ ಒಳ್ಳೇದು, ಆಗದೆ ಹೋದ್ರೆ ಪರವಾಗಿಲ್ಲ, ಪೂಜೆಯನ್ನು ಮಾಡ್ಕೋಬಹುದು. ಆಮೇಲೆ ಎರಡು ಕಳಸ ಇಡ್ಲೇಬೇಕಂತ ಕೇಳಿದ್ದೀರಿ. ಖಂಡಿತವಾಗ್ಲೂ ನಾವು ಎರಡು ಕಳಸ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು. ಒಂದ್ ಪಕ್ಷದಲ್ಲಿ ನಿಮಗೆ ತುಂಬಾ ಕಡಿಮೆ ಜಾಗ ಇದೆ, ನಮಗೆ ಎರಡು ಕಳಸ ಇಡೋದಕ್ಕೆ ಆಗೋದೇ ಇಲ್ಲ ಅಂತ ಪ ಅಂದ ಪಕ್ಷದಲ್ಲಿ ನೀವು ಈಗ ದಿನನಿತ್ಯ ಕಳಸ ಇಡ್ತಿರ್ತೀರಲ್ಲ, ಅದನ್ನ ನೀವು ತೆಗೆದು ನೀವು ಈಗ ಲಕ್ಷ್ಮೀ ಕಳಸ ಅಂತ ಇಟ್ಟು ಪೂಜೆ ಮಾಡಿ ನಂತರ ದಿವಸದಲ್ಲಿ ವಿಸರ್ಜನೆ ಮಾಡಿ ನೀವು ನೀವು ದಿನನಿತ್ಯದ ಕಳಸವನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಆ ರೀತಿನೂ ಮಾಡ್ಬೋದು. ಹಾಗೇನೆ ಈಗ ಇನ್ನೊಂದು ಗೊಂದಲ ಏನಪ್ಪಾ ಅಂತಂದ್ರೆ, ಪ್ರತಿ ವಾರವೂ ಕೂಡ ಹೊಸ ಕಾಯಿಯನ್ನು ಇಡ್ಬೇಕಾ ಅಂತ ಹೇಳಿ ನಾನು ಈಗಾಗಲೇ ಪೂಜೆಯ ವಿಧಾನದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ ಯಾವೆಲ್ಲ ವಸ್ತುಗಳನ್ನು ನೀವು ಪ್ರತಿ ವಾರವೂ ಕೂಡ ಮತ್ತೆ ಮತ್ತೆ ಬಳಸ್ಬೋದು ಅಂತೇಳಿ. ಮೊದಲನೇದೇನಪ್ಪಾ ಅಂತಂದ್ರೆ ಸಂಕಲ್ಪದ ಕಾಯಿ. ಅಂದ್ರೆ ನಾವು ದೇವರಿಗೆ ಒಂದು ಕಾಯಿಯನ್ನು ಇಟ್ಟು ನಾವು ಲಕ್ಷ್ಮೀ ಕಳಸ ಅಂತ ಇಟ್ಟಿರ್ತೀವಲ್ಲ, ಅದೇ ಕಾಯಿಯನ್ನು ನೀವು ನಾಲ್ಕು ವಾರಗಳು ಕೂಡ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಅದ್ರ ಜೊತೆಲಿ ವ್ರತದ ದಾರ, ಹಾಗೇನೆ ಬಳೆಗಳು, ಆಮೇಲೆ ಬ್ಲೌಸ್ ಪೀಸು, ಇದಿಷ್ಟನ್ನು ನೀವು ಪ್ರತಿ ವಾರವೂ ತೆಗೆದಿಟ್ಕೊಂಡು ನೀವು ನಂತರ ಬರುವಂತ ಒಂದು ಗುರುವಾರದ ದಿವಸ, ಈಗ ಮೊದಲನೇ ವಾರ ಇಪ್ಪತ್ತೇಳನೇ ತಾರೀಕು ಅಂದ್ರೆ ಅದ್ರ ನೆಕ್ಸ್ಟ್ ಗುರುವಾರದ ದಿವಸ ನೀವು ಅದೇ ವಸ್ತುಗಳನ್ನ ಬಳಸ್ಬೋದು. ಆದ್ರೆ ಗೆಜ್ಜೆ, ವಸ್ತ್ರ, ಹೂವು ಎಲ್ಲವನ್ನೂ ಕೂಡ ಮತ್ತೆ ಹೊಸದಾಗಿ ಇಟ್ಟು ಪೂಜೆ ಮಾಡ್ಕೊಂಡ್ರೆ ಒಳ್ಳೆಯದು. ಇವು ನಾಲ್ಕು ವಸ್ತುಗಳು ಮಾತ್ರ ನೀವು ಮತ್ತೆ ಮತ್ತೆ ಬದಲಾ ಅದನ್ನೇ ಇಟ್ಟು ಪೂಜೆ ಮಾಡ್ಕೋಬಹುದು. ಇನ್ನ ವಿಸರ್ಜನೆ ಅಂತ ಬಂದಾಗ ನೋಡಿ, ಇದರಲ್ಲಿ ವಿಸರ್ಜನೆಯಲ್ಲೇ ನಮ್ಗೆ ವಿಶೇಷವಾಗಿರುವಂತದ್ದು ಏನಪ್ಪಾ ಅಂತಂದ್ರೆ, ಈ ಗುರುವಾರದ ದಿವಸ ನಾವು ಬೆಳಗ್ಗೆನೆ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿರ್ತೇವೆ, ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿರ್ತೇವೆ. ಸಂಜೆ ಸಮಯದಲ್ಲಿ ನಾವು ಕೆಂಪಾರ್ತಿನ ಮಾಡ್ತೇವೆ. ನೀವು ಆ ಒಂದು ಸಂದರ್ಭದಲ್ಲೇನೆ ನೀವು ಕಾ ಒಂದು ಕಳಸವನ್ನು ವಿಸರ್ಜನೆ ಮಾಡಬಹುದು. ಯಾಕೆ ಅಂತಂದ್ರೆ ಈ ಗುರುವಾರದ ಲಕ್ಷ್ಮೀ ಪೂಜೆ ಇರೋದೇ ಹಾಗೆ ವಿಸರ್ಜನೆ ಮಾಡಬಹುದು. ಇಲ್ಲ ನಿಮ್ಗೆ ಒಂದ್ ಪಕ್ಷದಲ್ಲಿ ನಾನು ವಿಸರ್ಜನೆ ಮಾಡೋದಿಲ್ಲ, ನಮಗೆ ಶುಕ್ರವಾರವೂ ಕೂಡ ಲಕ್ಷ್ಮೀ ವಾರವೇ ಆಗಿರುತ್ತದೆ ಅಂತಂದ್ರೆ ಶನಿವಾರ ಕೂಡ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವಾರ ಆಗಿರೋದ್ರಿಂದ ನೀವು ಶನಿವಾರ ಸಂಜೆ ಸಮಯದಲ್ಲಿ ಕೆಂಪಾರತಿ ಮಾಡಿ ಆ ಒಂದು ಭಾನುವಾರ ಬೆಳಗ್ಗೆ ನೀವು ತೆಗೆಯಬಹುದು. ಆದ್ರೆ ಈ ಗುರುವಾರ ದಿವಸ ನೀವು ಮಾಡೋದೇ ಆದ್ರೆ ಕೆಂಪಾರತಿನೂ ರಾತ್ರಿ ನೀವು ಒಂದು ಎಂಟು ಗಂಟೆ ಎಂಟೂವರೆ ಒಳಗೆ ನೀವು ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ನೀವು ಕಳಸವನ್ನು ಕದಲಿಸಿ ಕಳಸದಲ್ಲಿ ಇಟ್ಟಿರುವಂತಹ ಒಂದು ದೇವರಿಗೆ ಹಾಕಿರುವಂತಹ ನೀವು ಒಂದು ಒಡವೆಗಳನ್ನು ನೀವು ಧರಿಸಿಕೊಳ್ಳಿ. ಒಂದು ಒಮ್ಮೆ ಧರಿಸಿ ಆಮೇಲೆ ತೆಗೆದಿಟ್ಕೊಳ್ಳಿ. ಆಮೇಲೆ ವಸ್ತು ದೇವರಿಗೆ ಇಟ್ಟಿರುವಂತಹ ವಸ್ತುಗಳನ್ನೆಲ್ಲ ಸರಿಯಾದ ಒಂದು ಸ್ಥಳದಲ್ಲಿ, ಅಂದ್ರೆ ನಿಮ್ಮ ಒಂದು ಬೀರುವಿನಲ್ಲಾಗಿರ್ಬೋದು ಅಥವಾ ಯಾರು ಮುಟ್ಟದೇ ಇರುವಂತ ಜಾಗ ಆಗಿರ್ಬೋದು, ಅಥವಾ ನಿಮ್ಮ ಮನೆ ದೇವ್ರ ಮನೆ ದೊಡ್ಡದಿತ್ತು ಅಂತಂದ್ರೆ ಅಲ್ಲೇ ಒಂದು ಸರಿಯಾದ ಜಾಗದಲ್ಲಿ ಎಲ್ಲವನ್ನೂ ಕೂಡ ಜೋಡಣೆ ಮಾಡಿಟ್ಟು ಅದ್ರ ಮುಂದಿನ ವಾರದಲ್ಲಿ ನೀವು ಮತ್ತೆ ಉಪಯೋಗಿಸ್ಕೋಬಹುದು. ಈಗ ಗುರುವಾರ ರಾತ್ರಿ ನೀವು ಕಳಸವನ್ನು ಕದಲ್ಸಿರ್ತೀರಿ, ಮೂರು ಬಾರಿ ಕದಲ್ಸಿರ್ತೀರಲ್ಲ, ಅದ್ರ ಮೇಲೆ ಇಟ್ಟಿರುವಂತ ದೇವರಿಗೆ ಇಟ್ಟಿರುವಂತ ಕುಂಕುಮವನ್ನು ನೀವೇನು ಅರ್ಚನೆ ಮಾಡಿರ್ತೀರ ಕುಂಕುಮವನ್ನು ಹಚ್ಕೊಂಡು ದೇವರಿಗೆ ಇಟ್ಟಿರೋ ಒಂದು ಒಡವೆಗಳನ್ನು ನೀವು ಹಾಕೋಬಹುದು. ಹಾಗೇನೆ ಕಳಸ ನೀವು ನಾನು ಬೆಳಗ್ಗೆ ತೆಗಿತೇನೆ ಕಳಸ ಅಂತ ಅನ್ನುವುದಾದ್ರೆ ನಾವೀಗ ಗುರುವಾರ ರಾತ್ರಿನೇ ಕಳಸವನ್ನು ಕದಲಿಸ್ಬಿಟ್ಟಿರ್ತೀವಿ. ಹಾಗಾಗಿ ಶುಕ್ರವಾರ ಬೆಳಗ್ಗೆ ನಿಮಗೆ ಸಮಸ್ಯೆ ಆಗೋದಿಲ್ಲ. ದಿನನಿತ್ಯ ಇಡುವ ಕಳಸದ ಜೊತೆಯಲ್ಲಿ ಈ ಕಳಸವನ್ನು ವಿಸರ್ಜನೆ ಮಾಡಿ ನೀವು ದಿನನಿತ್ಯ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ಯಾಕಂದ್ರೆ ಈಗಾಗಲೇ ಹೇಳಿದಾಗೆ ದಿನನಿತ್ಯ ಇಡುವ ಕಳಸದಲ್ಲೇನೆ ನೀವು ಲಕ್ಷ್ಮೀ ಕಳಸ ಅಂತ ಪೂಜೆ ಮಾಡಿದಾಗ ಈ ಕಳಸವನ್ನು ವಿಸರ್ಜನೆ ಮಾಡಿ ದಿನನಿತ್ಯ ಕಳಸವನ್ನು ಮತ್ತೆ ಹೊಸದಾಗಿ ನೀವು ನೀರನ್ನು ಇಟ್ಟು ನೀವು ಏನು ಪ್ರತಿ ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಕಾಯಿ ಇಡ್ತಾ ಇರ್ತಿರಲ್ಲ, ಅದೇ ಕಾಯಿಯನ್ನಿಟ್ಟು ಪೂಜೆ ಮಾಡ್ಕೊಳ್ಳಿ. ಲಕ್ಷ್ಮೀ ಕಳಸದಲ್ಲಿರುವಂತಹ ಕಾಯಿಯನ್ನು ತೆಗೆದಿಟ್ಟು ಮುಂದಿನ ಗುರುವಾರವೇ ನೀವು ಅದನ್ನ ಉಪಯೋಗಿಸ್ಕೊಳ್ಳಿ. ಇದೇ ರೀತಿಯೇ ನೀವು ನಾಲ್ಕು ವಾರಗಳು ಕೂಡ ಮುಂದುವರಿಸ್ಕೊಂಡು ಹೋಗ್ಬೇಕಾಗುತ್ತದೆ. ನಾಲ್ಕನೇ ವಾರದಲ್ಲಿ ನೀವು ಅವೆಲ್ಲ ವಸ್ತುಗಳು ಏನ್ ಮಾಡ್ಬೇಕು ಅಂತ ಹೇಳಿ ನಾನು ನಿಮಗೆ ಮತ್ತೊಮ್ಮೆ ನಾನು ನಿಮಗೆ ಒಂದು ವಿಸರ್ಜನೆ ವಿಷ ವಿಚಾರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಇದರಲ್ಲಿ ನಿಮ್ಗೆ ಯಾವುದೇ ರೀತಿಯ ಗೊಂದಲವಿಲ್ಲ ಅಂತ ಅನ್ಕೊಂಡಿದ್ದೇನೆ. ಗುರುವಾರ ವಿಸರ್ಜನೆ ಮಾಡೋದಕ್ಕೆ ಆಗದೆ ಹೋದಾಗ ಶನಿವಾರ ಕೆಂಪಾರತಿ ಮಾಡಿ ಕೆಂಪಾರತಿ ಮಾಡಿ ನಂತರದಲ್ಲಿ ನೀವು ವಿಸರ್ಜನೆಯನ್ನು ಮಾಡಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮಾರ್ಗಶಿರ ಮಾಸದ ಒಂದು ವಿಸರ್ಜನೆ ಜೊತೆಲಿ ಆ ಒಂದು ಪೂಜೆಯಲ್ಲಿರುವಂಥ ಗೊಂದಲದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇದರಲ್ಲಿ ಇನ್ನೂ ನಿಮ್ಗೆ ಇನ್ನೂ ಏನೋ ಗೊಂದಲವಿತ್ತು ಅಂತಂದ್ರೆ ಖಂಡಿತ ನನಗೆ ಮೆಸೇಜ್ ಮಾಡಿ, ಹಾಗೇನೆ ರಿಪ್ಲೈ ಮಾಡ್ತೇನೆ. ಅದ್ರ ಜೊತೆಲಿ ಮಾಂಗಲ್ಯವನ್ನು ಕೂಡ ತೆಗೆದಿಡಿ, ಪ್ರತಿ ವಾರವೂ ಕೂಡ ಅದೇ ಮಾಂಗಲ್ಯವನ್ನೇ ಹಾಕಿ. ಈಗ ಅರಿಶಿಣ ಕೊಂಬಿನಿಂದ ನಾವು ಮಾಂಗಲ್ಯ ಸಿದ್ಧತೆ ಮಾಡಿರ್ತೀವಲ್ಲ, ಹಾಗಾಗಿ ಅದೇ ಒಂದು ಮಾಂಗಲ್ಯವನ್ನೇ ತೆಗೆದಿಟ್ಕೊಂಡು ಕಾಯಿ, ಮಾಂಗಲ್ಯ, ವ್ರತದ ದಾರ, ಬ್ಲೌಸ್ ಪೀಸು, ಬಳೆ ಇದಿಷ್ಟನ್ನು ನೀವು ತೆಗೆದಿಟ್ಕೊಂಡು ಪ್ರತಿ ವಾರವೂ ನೀವು ಅದನ್ನೇ ಉಪಯೋಗಿಸ್ಕೋಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತೇಳಿ ನನಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.